ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಹುಕ್ಕೇರಿಯಲ್ಲಿಂದು ವಿಧಾನ ಪರಿಷತ್ ಸಭಾಪತಿ ಬಸವರಾಜ್ ಹೊರಟ್ಟಿಗೆ ಅದ್ದೂರಿ ಸ್ವಾಗತ. ಸಂಬಾಳ್ ಸಹೋದರರ ಹುಟ್ಟುಹಬ್ಬದ ಅಂಗವಾಗಿ ಹೊರತಂದ ಸಾಧನೆಗಳ ಅಭಿನಂದನಾ ಗ್ರಂಥ ಗುರುಬಸವ ಚೇತನ ಇಂದು ಲೋಕಾರ್ಪಣೆ. ಪೂಜ್ಯ ಶ್ರೀಗಳು ಮಠಾಧೀಶರ ಸಾನ್ನಿಧ್ಯದಲ್ಲಿ ವಿಧಾನ ಪರಿಷತ್ ಸಭಾಪತಿ ಬಸವರಾಜ್ ಹೊರಟ್ಟಿ, ಮಾಜಿ ಸಚಿವ ಎ ಬಿ ಪಾಟೀಲ್ ಹಾಗೂ ಗಣ್ಯರಿಂದ ಜ್ಯೋತಿ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಅದ್ದೂರಿ ಚಾಲನೆ. ಆದರ್ಶ ಶಿಕ್ಷಕ, ರಾಜ್ಯ ಹಾಗೂ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಸದಾಶಿವಯ್ಯ ಈರಯ್ಯ ಸಂಬಾಳ್ ಅವರ ರಚಿಸಿದ ಗುರು ಬಸವ ಚೇತನ ಗ್ರಂಥ ಬಸವರಾಜ್ ಹೊರಟ್ಟಿ ಹಾಗೂ ಗಣ್ಯರು ಮಠಾಧೀಶರಿಂದ ಇಂದು ಅದ್ದೂರಿ ಸಂಭ್ರಮದ ಲೋಕಾರ್ಪಣೆ. ಇದೇ ವೇಳೆ ವಿಧಾನ ಪರಿಷತ್ ಸಭಾಪತಿ ಬಸವರಾಜ್ ಹೊರಟ್ಟಿ ಅವರಿಗೆ ಸಂಬಾಳ್ ದಂಪತಿಗಳಿಂದ ಹಾಗೂ ಕುಟುಂಬದಿಂದ ವಿಶೇಷ ಗೌರವ ಸಮರ್ಪಣೆ. ಈ ಸಂದರ್ಭದಲ್ಲಿ ಮಠಾಧೀಶರು, ಉದ್ಯಮಿ ಪೃಥ್ವಿ ಕತ್ತಿ ಹಾಗೂ ಗಣ್ಯರಿಂದ ಸಂಬಾಳ್ ಸಹೋದರರಿಗೆ ಸತ್ಕಾರ ಸನ್ಮಾನ. ಸದಾಶಿವಯ್ಯ ಸಂಬಾಳ್ ಅವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ವಜ್ರ ಮಹೋತ್ಸವ ಹಾಗೂ ಶ್ರೀಶೈಲಯ್ಯ ಸಂಬಾಳ್ ಅವರ ಎಂಬತ್ತನೇ ವರ್ಷದ ಹುಟ್ಟುಹಬ್ಬದ ಈ ಒಂದು ಸಂದರ್ಭದಲ್ಲಿ ಶೈಕ್ಷಣಿಕ ಸಾಧನಾ ಸಮಾವೇಶ ಅಭಿಮಾನಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಕರ್ನಾಟಕ ರಾಜ್ಯ ಮಾಧ್ಯಮಿಕ ಶಾಲಾ ನೌಕರರ ಸಂಘ ತಾಲೂಕಾ ಘಟಕ ಹುಕ್ಕೇರಿ, ಮಾಧ್ಯಮಿಕ ಶಾಲಾ ನೌಕರರ ಪತ್ತಿನ ಸಹಕಾರಿ ಸಂಘ ನಿಯಮಿತ ಹುಕ್ಕೇರಿ ಹಾಗೂ ಸಂಬಾಳ್ ಹಿರೇಮಠ್ ಕುಟುಂಬದ ಸಹಯೋಗದಿಂದ ನಡೆದ ಈ ಅದ್ದೂರಿ ಕಾರ್ಯಕ್ರಮದಲ್ಲಿ ಮಠಾಧೀಶರು, ಸಾರ್ವಜನಿಕರು ಹಾಗೂ ಸ್ಥಳೀಯರು, ಗಣ್ಯರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.